ಇಂದು ಇಲ್ಲಿ ನಾನು ನಿಮ್ಮ ಮುಂದೆ ನಿಂತಿರುವುದು ಅಪಾರ ಕೃತಜ್ಞತೆ ಮತ್ತು ವಿನಯದಿಂದ. ನನಗೆ ಇದು ಸುವರ್ಣ ಸಂಭ್ರಮದ ವರ್ಷ ಅನ್ನೋದು ನೆನಪಿನಲ್ಲಿ ಉಳಿಲಿಲ್ಲ. ಸನ್ಮಾನ್ಯ ಸಚಿವರಾದ ಶ್ರೀ ತಂಗಡಿಗೆಯವರು ಹೇಳಿದಾಗ ನನಗೆ ಅದು ಒಂದು ವಿಶೇಷ ಅಂತ ಅನ್ನಿಸ್ತು. ಈ ಒಂದು ಸಂದರ್ಭ ಜಾಗತಿಕ ಮನ್ನಣೆಗಿಂತಲೂ ಹೆಚ್ಚಿನ ಗೌರವ ಮತ್ತು ಪ್ರೀತಿಯನ್ನು ನನ್ನ ಸ್ವಂತ ರಾಜ್ಯ ಕರ್ನಾಟಕದಿಂದ ದೊರಕಿದೆ. ಈ ತವರು ನೆಲ ನನ್ನ ಬೇರುಗಳನ್ನು ಬೆಳೆಸಿತು, ನನ್ನ ಆಲೋಚನೆಗಳನ್ನು ರೂಪಿಸಿತು ಮತ್ತು ನನ್ನ ಸೃಜನಶೀಲತೆಗೆ ಪ್ರೇರಣೆ ನೀಡಿತು. ಇಂತಹ ಅವಕಾಶ ಮತ್ತು ಗೌರವ ನನಗೆ ವಿಶೇಷವಾಗಿ ಇಲ್ಲಿ ದೊರಕಿತು. ಬುಕ್ಕರ್ ಬಹುಮಾನ ಗೆಲ್ಲುವುದು ನನಗೆ ಕನಸಿನ ಗಂಟಾಗಿತ್ತು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಬಹಳ ಜನ ನನಗೆ ಆದೇಶ ನೀಡ್ತಾಯಿದ್ರು, ಬುಕ್ಕರ್ ತರಲೇಬೇಕು, ಬುಕ್ಕರ್ ತರಲೇಬೇಕು ಅಂತ. ನನಗೆ ಹೆದರಿಕೆ ಆಗ್ಬಿಡ್ತು. ಆ ಹೆದರಿಕೆ ದೆಸೆಯಿಂದ ಬುಕ್ಕರ್ ಬಂತು ಅಂತ ಹೇಳ್ತೀನಿ. ಸ್ನೇಹಿತರೆ, ನಿಮ್ಮೆಲ್ಲರ ಒತ್ತಾಸೆ ಮತ್ತು ಹೃದಯಾಂತರಾಳದ ಅಭೀಪ್ಸೆ ವಿದೇಶದ ಅಪರಿಚಿತ ನೆಲ ಮತ್ತು ಜನರ ನಡುವೆ ನನ್ನ ಬೆನ್ನಿಗೆ ನಿಂತುವು. ಅಲ್ಲೂ ನನಗೆ ಈ ಸಪೋರ್ಟ್ ಸಿಕ್ತು. ನನಗೆ ಧ್ವನಿಯಾದವು, ನನ್ನ ಆತ್ಮದ ಶಕ್ತಿಯಾಗಿ ಬದಲಾದವು. ಮಲೆನಾಡು ಮತ್ತು ಮೈದಾನದ ಮಿಶ್ರ ಮಣ್ಣು ಮತ್ತು ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡು ಹಾಸನದ ಮೊಹಲ್ಲಾದಲ್ಲಿ ಅಡ್ಡಾಡುತ್ತಾ ಅರಳುಗಣ್ಣಿನ ಕುತೂಹಲದಿಂದ ಹೃದಯ ಸಂವಾದದಲ್ಲಿ ನಿರತಳಾಗಿದ್ದ ನನಗೆ ಕರ್ನಾಟಕ ಸರ್ಕಾರದಿಂದ ಜನತೆಯ ಪರವಾಗಿ ನೀಡಲಾದ ಈ ಗೌರವವು ಯಾವುದೇ ಜಾಗತಿಕ ಪ್ರಶಸ್ತಿಯಿಂದ ಹೆಚ್ಚು ಹೃದಯ ಸ್ಪರ್ಶಿಯಾಗಿದೆ. ಇಲ್ಲಿಯೇ ನಾನು ಜೀವನದ ಹೋರಾಟ ಮತ್ತು ಬದುಕಿನೊಡನೆ ಮುಖಾಮುಖಿಯಾದೆ. ನಮ್ಮ ಸಂಸ್ಕೃತಿಯ ಸಮೃದ್ಧಿಯನ್ನು ಅರಿತೆ ಮತ್ತು ನಮ್ಮ ಕಥೆಗಳ ಶಕ್ತಿಯನ್ನು ಹಾಗೂ ಕಥನದ ವಿಸ್ತಾರವನ್ನು ಕೂಡ ಇಲ್ಲೇ ನಾನು ಕಲಿತೆ. ಈ ಕಥೆಗಳು ನಮ್ಮ ನಾಡಿನ ಭೂ ದೃಶ್ಯಗಳಂತೆ ವೈವಿಧ್ಯಮಯವಾಗಿವೆ, ನಮ್ಮ ಇತಿಹಾಸದಂತೆ ಸಹನಶೀಲವಾಗಿವೆ ಮತ್ತು ನಮ್ಮ ಭವಿಷ್ಯತ್ತಿನಂತೆ ಉತ್ಸಾಹಭರಿತವಾಗಿದೆ.
ಕನ್ನಡ ಭಾಷೆಯ ಮಹಾನತೆಯು ಅದರ ಬಹುರೂಪಿ ಮತ್ತು ಒಳಗೊಳ್ಳುವ ಆಪ್ತತೆಯಲ್ಲಿ ನೆಲೆಸಿದೆ. ಇವನಾರವ ಇವನಾರವ ಎಂದು ಪ್ರಶ್ನಿಸದೆ, ದೂರ ತಳ್ಳದೆ, ಇವ ನಮ್ಮವ ಇವ ನಮ್ಮವ ಎಂದು ಆಪ್ತ ಅಸ್ಮಿತೆಯಲ್ಲಿ ಬಿಡಿಸಲಾಗದ ನಂಟನ್ನು ಕೂಡ ಸೃಷ್ಟಿಸಿದೆ. ಇದೊಂದು ಪ್ರಾಚೀನ ಮತ್ತು ಸಾವಯವವಾಗಿ ಪ್ರತಿ ಕ್ಷಣ ವಿಕಸಿತಗೊಳ್ಳುತ್ತಿರುವ ಜೀವಂತ ಭಾಷೆಯಾಗಿದೆ. ಪ್ರಾಚೀನ ಶಾಸನಗಳಿಂದ ಹಿಡಿದು ಬುಕ್ಕರ್ ಬಹುಮಾನ ವಿಜೇತ ಕಥನಗಳವರೆಗೆ ಇದು ಸಾವಿರಾರು ವರ್ಷಗಳ ಕನ್ನಡದ ಸಂಸ್ಕೃತಿಯನ್ನು ಜಾಗತಿಕ ಕಥನಗಳೊಂದಿಗೆ ಸೇರಿಸುತ್ತದೆ. ಹಾಗೂ ಬುಕರ್ ವಿಜಯವು ಕನ್ನಡವನ್ನು ಕೇವಲ ಪ್ರಾದೇಶಿಕ ಸಂಪತ್ತಲ್ಲ, ಬದಲಿಗೆ ಕಥನ ಮತ್ತು ಸಾಂಸ್ಕೃತಿಕ ವಿನಿಮಯದ ಜಾಗತಿಕ ಮಾಧ್ಯಮವನ್ನಾಗಿ ಸ್ಥಾಪಿಸಿದೆ ಮತ್ತು ಎತ್ತಿ ಹಿಡಿದಿದೆ. ನಾನು ಲಂಡನ್ನಿಂದ ಹಿಡಿದು ಇಲ್ಲಿಗೆ ಬಂದ ಬಂದಿರುವವರೆಗೂ ಕೂಡ ಬಹುಶಃ ಪ್ರತಿದಿನ ನಾಲ್ಕರಿಂದ ಐದು ಮೀಡಿಯಾ ಇಂಟರ್ವ್ಯೂಗಳನ್ನು ಎದುರಿಸ್ತಾ ಇದ್ದೆ. ಅದರಲ್ಲಿ ತುಂಬ ಸುಸ್ತು ಕೂಡ ಆಗ್ತಾಯಿತ್ತು ನನಗೆ. ಬುಕ್ಕರ್ ಮರುದಿನ ಅಂತೂ ಸುಮಾರು ಎಂಟು ಇಂಟರ್ವ್ಯೂಗಳನ್ನು, ಅಂದರೆ ಸುಮಾರು ಎಂಟರಿಂದ ಹತ್ತು ಗಂಟೆಗಳ ಕಾಲ ನಾನು ಇಂಟರ್ವ್ಯೂಗಳನ್ನು ಕೊಟ್ಟೆ. ನಾನು ಒಂದು ಅಂಶವನ್ನು ಗಮನಿಸಿದೆ ಅಂತ ಹೇಳಿದರೆ, ಉತ್ತರ ಭಾರತದ ಎಲ್ಲ ಮೀಡಿಯಾಗಳು ಕೂಡ ನನ್ನ ಜೊತೆಯಲ್ಲಿ ಇಂಟರ್ವ್ಯೂ ಮಾಡಿದಾಗ ಒಂದೇ ಪ್ರಶ್ನೆಯನ್ನು ಕೊನೆಯಲ್ಲಿ ಕೇಳ್ತಾ ಇದ್ರು. ಅದೇನು ಅಂದರೆ, ಕನ್ನಡದ ನೆಲದಲ್ಲಿ ಕನ್ನಡದ ಬಗ್ಗೆ ಅಭಿಮಾನ ಅಲ್ಲ, ಅದನ್ನು ಅದರ ಜೊತೆಯಲ್ಲಿ ಅಸಹಿಷ್ಣುತೆ ಯಾಕೆ ಇದೆ? ನಾನು ಹಿಂದಿ ಮೀಡಿಯಾದ ಜೊತೆಯಲ್ಲಿ ಮಾತನಾಡುವಾಗ ಹಿಂದಿಯಲ್ಲಿ ಮಾತನಾಡ್ತಿದ್ದೆ. ಆಗ ಅವ್ರು ಕೇಳಿದರು, ಅಯ್ಯೋ ನೀವು ಹಿಂದಿಯಲ್ಲಿ ಮಾತಾಡ್ತಾ ಇದೆಯಲ್ಲ, ನೀವು ವಾಪಸ್ ಹೋಗ್ಬೋದಾ ನಿಮ್ಮೂರಿಗೆ, ಹಿಂದಿಯಲ್ಲಿ ಮಾತಾಡಿ ಅಂತ ಈ ಥರ ಎಲ್ಲ ಮಾತಾಡ್ತಾಯಿದ್ರು. ಈ ಥರ ಎಲ್ಲ ಪ್ರಶ್ನೆಗಳನ್ನ ಕೇಳ್ತಾಯಿದ್ರು. ನಾನು ಅವ್ರಿಗೆ ಏನು ಸೂಕ್ತ ಉತ್ತರಗಳನ್ನ ಕೊಡ್ತಾಯಿದ್ದೆ, ಅದನ್ನು ಕೊಡ್ತಾಯಿದ್ದೆ. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನೀವು ಕನ್ನಡದ ಬಗ್ಗೆ ಈ ರೀತಿಯ ನಿಲುವನ್ನು ತಳಿತಕ್ಕಂಥದ್ದು ತಪ್ಪು. ಕನ್ನಡದಷ್ಟು ಸಹಿಷ್ಣುತೆಯನ್ನು ಹೊಂದಿರತಕ್ಕಂಥ ಭಾಷೆಯನ್ನು ನಾನು ಇದುವರೆಗೂ ನೋಡಿಲ್ಲ. ಅದಕ್ಕೆ ಕನ್ನಡದ ಸಂಸ್ಕೃತಿ ಕೂಡ ಬಹಳ ಮುಖ್ಯ ಕಾರಣ ಆಗಿದೆ. ಅಲ್ಲಿ ಬಹುಮುಖಿ ನೆಲೆ ಮತ್ತು ಬಹುಭಾಷೆಗಳಿಗೆ ಇರ್ತಕ್ಕಂಥ ಗೌರವವನ್ನು ನೀವುಗಳೇ ಹಾಳು ಮಾಡ್ತಾ ಇದ್ದೀರಿ, ಅದೇ ಅರ್ಥ ಮಾಡ್ಕೊಳ್ತಾ ಇಲ್ಲ ನೀವು.
ಇದನ್ನು ದಯವಿಟ್ಟು ನೀವುಗಳು ಅರ್ಥ ಮಾಡ್ಕೊಳ್ಳಿ ಅಂತ ಅವ್ರಿಗೆ ನಾನು ತಿಳಿ ಹೇಳ್ತಾ ಇದ್ದೆ. ಹೀಗೆ ಈ ವಿಷಯದಲ್ಲಿ ಕನ್ನಡದ ನಿಲುವನ್ನು ಸ್ಪಷ್ಟಪಡಿಸಬೇಕಾದಂಥ ಒಂದು ಅವಶ್ಯಕತೆ ಬಾರು ಬಾರಿಗೆ ಬರ್ತಾ ಇದೆ ಮತ್ತದು ಭಾವನಾತ್ಮಕವಾದಂಥ ನೆಲೆಯಲ್ಲಿ ಬರ್ತಾ ಇದೆ ಅನ್ನೋದನ್ನು ಹೇಳ್ತಾ, ಎಂಟು ಜ್ಞಾನಪೀಠ ಮತ್ತು ಒಂದು ಬುಕರ್ನೊಂದಿಗೆ ಬಹುತ್ವ ಮತ್ತು ಸಾಮರಸ್ಯದ ಜೀವಂತ ಭಾಷೆ ಎಲ್ಲ ದ್ರಾವಿಡ ಭಾಷೆಗಳೊಡನೆ ಸಹೋದರಿತ್ವದ ಸಂಬಂಧವನ್ನು ಹೊಂದಿದೆ ಅಂತ ಈ ಪ್ರಶ್ನೆಗಳನ್ನು ಕೇಳೋರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಸಾಮಾನ್ಯ ಅಲ್ಲ. ಎರಡು ಜ್ಞಾನಪೀಠ ಪ್ರಶಸ್ತಿಗಳಿಗೇನೆ ಸುಸ್ತಾಗಿರ್ತಕ್ಕಂಥ ಭಾಷೆಗಳನ್ನ ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಪ್ಲಸ್ ಒಂದು ಬುಕ್ಕರ್, ಇದು ಸುಲಭದ ಮಾತಲ್ಲ. ಇದು ಕನ್ನಡಕ್ಕೆ ದಕ್ಕಿರೋದು ನಮ್ಮ ಅದೃಷ್ಟ, ನಮಗೆ ಸಂಭ್ರಮದ ಸಮಯ ನಾವು ನೋಡ್ತಾ ಇದ್ದೀವಿ. ಕಾರ್ನೆಲ್ ವಿಶ್ವವಿದ್ಯಾಲಯವು ಕನ್ನಡ ಭಾಷಾ ತರಗತಿಗಳನ್ನು ನಡೆಸ್ತಾ ಇದೆ. ಅನಿವಾಸಿ ಕನ್ನಡಿಗರು ಕೂಡ ತಾವು ತೊಡಗಿಸಿಕೊಂಡಿರುವ ಹೊರದೇಶಗಳಲ್ಲಿ ಕನ್ನಡದ ಉತ್ಸವಗಳು, ಸಾಹಿತ್ಯ ಮತ್ತು ಡಿಜಿಟಲ್ ವೇದಿಕೆಗಳ ಮೂಲಕ ಭಾಷೆಯನ್ನು ಸಂರಕ್ಷಿಸ್ತಾ ಇವೆ. ಈ ಗೌರವ ನನಗೆ ಮಾತ್ರವಲ್ಲ, ನನ್ನ ಅಮ್ಮನ ಮಡಲಿನಿದ್ದಾಗ ನಾನು ಕೇಳಿದ ನನ್ನ ಮೊದಲ ಕಥೆಗಾಗಿ, ನನ್ನ ಪ್ರೀತಿಯ ಅಪ್ಪನ ಒತ್ತಾಸೆಗಾಗಿ, ನನ್ನ ಗುರುಗಳು ನನ್ನಲ್ಲಿ ಅಡಗಿದ್ದ ಕಥೆ ಹೇಳು ಎಂಬ ಪ್ರಕಾಶವನ್ನು ಬೆಳಗಿಸಿದ್ದಕ್ಕಾಗಿ ಮತ್ತು ಈ ನಾಡಿನ ಅನಾಮಧೇಯ ಕವಿಗಳು, ಹಾಡುಗಾರರು ಮತ್ತು ಕಥೆಗಾರರು ಎಲ್ಲರೂ ಈ ಬಹುಮಾನದ ಸಹ ವಿಜೇತರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕದ ಅಗಣಿತ ಅಜ್ಞಾತ ಕಂಠಗಳಾದ ತಳ ಸಮುದಾಯದವರು, ಮಹಿಳೆಯರು, ರೈತರು, ನೇಕಾರರು, ಕಲಾವಿದರು ಮತ್ತು ದಿನನಿತ್ಯದ ಕನಸುಗಾರರು, ಅವರೆಲ್ಲರ ಜೀವನ ಮತ್ತು ಸಂಘರ್ಷಗಳು ನನ್ನ ಕೃತಿಗಳು ನನ್ನ ಅರಿವಿಲ್ಲದೆ ಸ್ಥಾನವನ್ನು ಪಡ್ಕೊಂಡಿವೆ. ನಮ್ಮ ಪ್ರಾಚೀನ ಮಹಾಕಾವ್ಯಗಳಿಂದ ಹಿಡಿದು ಆಧುನಿಕ ಸಾಹಿತ್ಯ ದಿಗ್ಗಜಗಳವರೆಗೆ ಕರ್ನಾಟಕ ಯಾವಾಗಲೂ ಸೃಜನಶೀಲತೆಯ ತಾಣವಾಗಿದೆ. ಈ ಪರಂಪರೆಯಲ್ಲಿ ನಾನು ನಿಲ್ಲುವುದು ಇದೊಂದು ವಿಶೇಷಾಧಿಕಾರ ಮತ್ತು ಬಹುದೊಡ್ಡ ಜವಾಬ್ದಾರಿ ಅಂತ ನಾನು ತಿಳಿತೀನಿ. ಈ ಗೌರವವು ಒಂದು ಪುಸ್ತಕ ಅಥವಾ ಒಂದು ಪ್ರಶಸ್ತಿಯ ಮನ್ನಣೆ ಮಾತ್ರವಲ್ಲ, ಬದಲಿಗೆ ಇದು ಕಥನದ ಶಾಶ್ವತ ಶಕ್ತಿ ಮತ್ತು ಜಾಗತಿಕ ವೇದಿಕೆಯ ಮೇಲೆ ನಮ್ಮ ಧ್ವನಿಗಳು ಮಹತ್ವವನ್ನು ಹೊಂದಿವೆ ಎಂಬ ನಮ್ಮ ನಂಬಿಕೆಯ ಒಂದು ಪ್ರಮಾಣ ಪತ್ರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಗೌರವವನ್ನು, ನಿಮ್ಮೆಲ್ಲರ ಪ್ರೀತಿ ಮತ್ತು ಅಭಿಮಾನವನ್ನು ಸ್ವೀಕರಿಸುವ ಈ ಸಂದರ್ಭದಲ್ಲಿ ನಾನು ನಮ್ಮ ಸತ್ಯಗಳು, ನಮ್ಮ ಸಂಕೀರ್ಣತೆಗಳು ಮತ್ತು ನಮ್ಮ ಜನಪರ ಜೀವಪರತೆಯನ್ನು ಪ್ರತಿಬಿಂಬಿಸುವ ಕಥೆಗಳನ್ನು ಹೇಳುವುದನ್ನು ಮುಂದುವರಿಸುವುದಾಗಿ ನಿಮ್ಮೆಲ್ಲರ ಎದುರಿಗೆ ಹೇಳ್ತೀನಿ. ಮತ್ತು ಈ ರಾಜ್ಯದ ಪ್ರತಿ ಯುವ ಲೇಖಕ ಬಳಗವು ತಮ್ಮ ಸ್ವಂತ ಧ್ವನಿಯ ಶಕ್ತಿಯನ್ನು ನಂಬು ನಂಬಬೇಕು ಅಂತ ಕೋರ್ತೀನಿ. ಹೇಳಲು ತವಕ ಪಡುತ್ತಿರುವ ಕಥೆಗಳಿಂದ ಕರ್ನಾಟಕದ ಮಣ್ಣು ಸಮೃದ್ಧವಾಗಿದೆ. ಕರ್ನಾಟಕ ಸರ್ಕಾರದ ಈ ಅದ್ಭುತ ಗೌರವಕ್ಕೆ ನನ್ನ ಹೃದಯಾಂತರಾಳದ ಧನ್ಯವಾದಗಳು. ನನ್ನ ಸಹ ಕನ್ನಡಿಗರಿಗೆ ನಿಮ್ಮ ಸ್ನೇಹ ಮತ್ತು ಅಭಿಮಾನಕ್ಕೆ ಧನ್ಯವಾದಗಳು. ಮತ್ತು ನನ್ನನ್ನು ಒಬ್ಬ ಕಥೆಗಾರಳನ್ನಾಗಿ ರೂಪಿಸಿದ್ದಕ್ಕೆ ನನ್ನ ಬದುಕಿಗೆ ಧನ್ಯವಾದಗಳು. ನಾವೆಲ್ಲರೂ ಬರೆಯೋಣ, ಓದೋಣ ಮತ್ತು ಕನಸು ಕಾಣೋಣ, ಅದನ್ನು ಸಾಕಾರಗೊಳಿಸುವಲ್ಲಿ ಸಕ್ರಿಯರಾಗೋಣ. ಅನುವಾದದ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ. ದೀಪಾ ಭಾಸ್ತಿಗೆ ಈ ಅವಕಾಶವನ್ನು ಅವರು ಸಕ್ಷಮ ವ್ಯಕ್ತಿ, ಅವರಿಗೆ ಬಿಟ್ಕೊಡ್ತಾ ಇದ್ದೀನಿ. ಆದರೆ ಒಂದು ಕೋರಿಕೆ ನನ್ನದು ಏನು ಅಂತ ಹೇಳಿದರೆ, ಅನುವಾದದ ಬಗ್ಗೆ ಈಗಾಗಲೇ ಸರ್ಕಾರ ಅನೇಕ ಸಂಘ ಸಂಸ್ಥೆಗಳನ್ನು ರೂಪಿಸಿದೆ ಮತ್ತು ಸಕ್ರಿಯವಾಗಿ ಅದರತ್ತ ಕೆಲಸ ಮಾಡ್ತಾ ಇದೆ. ಇನ್ನೂ ಕೂಡ ಈ ಅನುವಾದದತ್ತ ನೀಡ್ತಾ ಇರ್ತಕ್ಕಂಥ ಗ್ರ್ಯಾಂಟ್ ಆಗಲಿ ಅಥವಾ ಪ್ರಯತ್ನಗಳಾಗಲಿ ಅಥವಾ ವ್ಯವಸ್ಥೆ ಆಗಲಿ ಸಾಲೋದಿಲ್ಲ. ಇನ್ನೂ ಹೆಚ್ಚು ಹೆಚ್ಚಿಗೆ ಇದರತ್ತ ಸರ್ಕಾರ ದಯಮಾಡಿ ಗಮನ ಕೊಡಬೇಕು. ಯಾಕೆಂದರೆ ನಮ್ಮ ಧ್ವನಿ ಜಾಗತಿಕವಾಗಿ ಗಟ್ಟಿಯಾಗಲಿಕ್ಕೆ ಇದು ಸದವಕಾಶ ಮತ್ತು ಇವತ್ತಿನ ಅಗತ್ಯ ಅಂತ ನಾನು ಸರ್ಕಾರದ ಗಮನಕ್ಕೆ ಇದನ್ನ ತರಲಿಕ್ಕೆ ಇಷ್ಟಪಡ್ತೀನಿ. ಇದೊಂದು ಆರಂಭ ಮಾತ್ರ, ಅಂತಿಮವಲ್ಲ, ಇದು ಆರಂಭ ಮಾತ್ರ. ನನ್ನ ನಾಡೆ, ನಿನಗೆ ಅನಂತಾನಂತ ಧನ್ಯವಾದಗಳು. ನಿನ್ನ ಮಕ್ಕಳಾಗಿ ನಾವು ಹೇಳಲು ಬಾಕಿ ಇರುವ ಇನ್ನೂ ಅನೇಕ ಕಥೆಗಳಿವೆ, ಅವುಗಳನ್ನು ಇಡೀ ಜಗತ್ತಿಗೆ ಹೇಳೋಣ. ಈ ಹೆಮ್ಮೆಯ ಕ್ಷಣಗಳಿಗೆ ನೀವು ಮತ್ತು ಇದೇ ಕರ್ನಾಟಕ ಸಾಕ್ಷಿಯಾಗಿದೆ. ಇಂತಹ ಕ್ಷಣಗಳು ನಮಗೆ ಪದೇ ಪದೇ ದೊರಕಲಿ ಅಂತ ಆಶಿಸಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.